ದೈವಗಳ ನೆಲೆಯೂರಾಗಿರುವ ತುಳುನಾಡಿನಲ್ಲಿ ನಾಗಾರಾಧನೆ ಬಹಳ ಪ್ರಮುಖವಾದುದು. ತುಳುನಾಡಿನ ಪ್ರತಿ ಕುಟುಂಬಗಳು ಪ್ರತಿ ವರ್ಷ ತಪ್ಪದೆ ನಾಗಾರಾಧನೆಯನ್ನ ಮಾಡಿಕೊಂಡು ಬರ್ತಾ ಇದೆ. ನಾಗಾರಾಧನೆಯೇ ತುಳುನಾಡಿನ ಮೂಲ. ಆದರೆ ಕಾಲ ಬದಲಾಗ್ತಾ ಇದ್ದಂತೆ ಜನರ ನಂಬಿಕೆಗಳು, ಆಚಾರಗಳು ಬದಲಾಗ್ತಾ ಇದೆ. ಹಿಂದಿನ ಕಾಲದ ನಂಬಿಕೆಗಳು ಅಳಿಯುವುದರ ಜೊತೆಗೆ ಸಾನ್ನಿಧ್ಯಗಳು ನಶಿಸುತ್ತಿದೆ. ಇಂತಹದೇ ಒಂದು ಅಜೀರ್ಣಾವಸ್ಥೆಯಲ್ಲಿದ್ದ ದೈವಗಳ ಸಾನ್ನಿಧ್ಯ ಓಡಿಲ್ನಾಳ ಗ್ರಾಮದ ಪಣೆಜಾಲು ಗುಂಪಲಾಜೆಯಲ್ಲಿತ್ತು. ಪುರಾತನ ಕಾಲದಿಂದ ಆರಾಧಿಸಿಕೊಂಡು ಬರುತ್ತಿದ್ದ ಈ ಸಾನ್ನಿಧ್ಯ ಅಜೀರ್ಣಾವಸ್ಥೆಗೆ ಬಂದಿತ್ತು. ಆದ್ರೀಗ ಜೀರ್ಣೋದ್ಧಾರಗೊಂಡು ದೈವಗಳ ಪ್ರತಿಷ್ಠೆಯಾಗಿ ನೇಮೋತ್ಸವ ನಡೆದಿದೆ. ವೀಕ್ಷಕರೇ, ಇದು ನಾಗದೇವರು ರಕ್ತೇಶ್ವರ ನೆಲೆಸಿರುವಂತಹ ಜಾಗ. ಅನೇಕ ವರ್ಷಗಳಿಂದ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದ್ವು. ಕಾಲಾಂತರದಲ್ಲಿ ಎಲ್ಲವೂ ಅಳಿದು ಹೋಯಿತು. ಇಲ್ಲಿ ಜನವಾಸ ಹೆಚ್ಚಾಗ್ತಾ ಇದ್ದಂತೆ ದೈವಗಳು ತಮ್ಮ ಇರುವಿಕೆಯನ್ನ ತೋರಿಸಲು ಆರಂಭಿಸಿದ್ವು. ಈ ಜಾಗದಲ್ಲಿ ಮನೆ ನಿರ್ಮಿಸಲು ಮುಂದಾದಾಗ ಇಲ್ಲಿ ದೋಷವಿದೆ ಎಂಬುದು ಗೋಚರವಾಗ್ತಾ ಇತ್ತು. ಅಷ್ಟೇ ಅಲ್ಲದೆ ಊರ ಮಂದಿಗೆ ಅನೇಕ ತೊಂದರೆಗಳು, ಕಷ್ಟ ಕಾರ್ಪಣ್ಯಗಳು ಎದುರಾದವು. ಪದೇ ಪದೇ ನಾಗಸಂಚಾರಗಳು ಕಾಣತೊಡಗಿದ್ವು. ಹೀಗಾಗಿ ಗ್ರಾಮಸ್ಥರೆಲ್ಲರೂ ಸೇರಿ ಪ್ರಸಿದ್ಧ ಜ್ಯೋತಿಷಿ ವಿದ್ವಾಂಸರಾದ ಮೂಡಬಿದ್ರೆ ಅಲಂಕಾರು ಮಹೇಶ್ ಭಟ್ರವರ ನೇತೃತ್ವದಲ್ಲಿ ಸ್ಥಳ ಪ್ರಶ್ನೆ ನಡೆಸಲು ನಿರ್ಧರಿಸಿದ್ರು. ಈ ಸ್ಥಳ ಪ್ರಶ್ನೆಯಲ್ಲಿ ಅಜೀರ್ಣಾವಸ್ಥೆಯಲ್ಲಿದ್ದ ಸಾನ್ನಿಧ್ಯ ಮತ್ತೆ ಬೆಳಕು ಕಾಣುವಂತಾಗಬೇಕು ಎಂದು ತಿಳಿದು ಬಂತು.
ಕುಂಪಲಾಜೆ ಒಡಿಲ್ನಾಳ ಗ್ರಾಮ. ಈ ಜಾಗಡ್ ಹಿರಿಯಾಕ್ಲು ಮಾತ ದುಂಬು ದುಂಬು ಎಂಚ ಇತ್ತಿನ ಕೆಂಡ ಒಂಜಿ ಒಂಜಿ ಗ್ರಾಮಡ್ ಆರಿ ಮೀರಿ ಗಿಡ ಪುನವು ದೊಂಪದ ಬಲಿ ಮಾತ ದೊಂಪ ಪಾಡ್ದು ನಡಪುನ ಕಟ್ಟುಪಾಡುಲು ಉಂದು. ನಾಗಾರಾಧನೆ ಎಂದು ಮಾತ ವಿಶೇಷವಾದ ನಡಪುನಂಚಿತ್ತು. ಒಂಜಿ ಊರುಡು ಮಾತ ನಡಪುನಂಚಿತ್ತು. ದಾನ ಒಂಜಿ ಕಾಲದ ಹೊಡೆತನ ದಾನ್ನ ಜಾಗ ಮಾತ ದುಂಬು ಒಂಜಿ ಒಕ್ಕೇಲಡಿತ್ತಿನ ಜಾಗ ಮತ್ತೆ ಪಾಲು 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 ಅದು ವಿಭಾಗಲ ಅನಗ ದೇವೆರ್ಲಿ ಇಬ್ಬಾಗ ಲೆಕ್ಕ ಆರಾಧನೆ ಮಲ್ಪುನಕ್ಲ ಕೈಟ್ ದಿಕ್ಕಣ ದಾಂಡವು ಬೆಳಗುಂಡು, ಇಜ್ಜಿನ ದಾಂಡವು ನಶಿಸಿದ್ದು ಪೋಪುಂಡು. ಅವೇ ರೀತಿ ಈ ಜಾಗ ಲಂಚನೆ ನಾಗದೇವರನ್ನ ಪುರ ಇತ್ತು. ಕೆಲವು ನಾಕ್ಲು ಮಾತ ತೂತುನಾಕ್ಲು ಇತ್ತೀರಿ, ತೂತುನಾಕ್ಲು ಕೆಲವರು ಕಾಲಾಂತರ ಆತಾರೆ. ಅಣ್ಣಂದಾಂಡ್ಲ ಮಾತ ಐತ ಬಗ್ಗೆ ಚೂರು ಚೂರು ಕುರು ಇತ್ತಿನ ಅವರ ಮಾತ ಇನ್ನೊಂಜಿ ಅಭಿವೃದ್ಧಿ ಮಲ್ಪೊಡು. ದಾಲನ ಒಂಜಿ ಕುಡೊಂದೊಂಜಿ 500 5.5 ವರ್ಷದ ಪಿರಪ್ಪನ ಒಂಜಿ ದೈವಜ್ಞರನ್ನ ಮಾತ ಜಬಳಾದೊಂಜಿ ಮೂಲ ಪ್ರಶ್ನೆ ದೀಕಾನು ಮಾತ ನಮ್ಮ ಚಿಂತನೆ ಮಲ್ತ ದಾಖಲು ಮಾತ ಸೇರ್ದು ಅವಾಗ ಒಂಜಿ ದಿನ ನಿಘಂಟು ಮಲ್ತದ್ದು ದೈವಜ್ಞರನ್ನ ಬಿಡಾದನಗ ಕೆಲವೊಂಜಾತು ವಿಚಾರ ನಮಕ್ ಗೋಚಾರ ಬರ್ತದೆ. ಇಂಚೆ ಇಂಚೆ ಇತ್ತುಂಡು ದೊಂಬದ ಬಲಿ ಯಾವಿನ ಜಾಗ ನಾಗದೇವರಿತ್ತೇರು, ರಕ್ತೇಶ್ವರನ ಸನ್ನಿಧಾನ ಪೂರ ಇತ್ತುಂಡು.
ಇತ್ತಿಂಡದ ಮರಣ ವಿಚಾರ ನಮಗೆ ಗೊತ್ತಿತ್ತು. ನಾಳೆ ಎಂಚಿನ ಪುರ ಸನ್ನಿಧಾನ ಉಂಡು ಅಂದೆಲ್ಲ ಗೊತ್ತಿತ್ತು. ಕೂಡ ಪ್ರಶ್ನೆ ದಾನಗ ಚಿಂತನೆ ಅಲ್ಪನ ಗೊತ್ತಂಡು ಪಿಲಿ ಚಾಮುಂಡಿನಾಳ ಒಂದು ಸನ್ನಿಧಾನ ಉಂಡು, ಒಟ್ಟುಗು ಮಾತಿಂಡು ಅಗ್ಲೇ ಮಾತ ನೇಮ ನೀತಿ ನಡಪೋಡು ದುಂಬಿ ಆ ರೀತಿ ನಡತೊಂದಿತ್ತುಂಡು. ಐಕ್ ಪೂರ ಕೆಲವು ಕಡೆ ಹಿಡಿದು ಭಂಡಾರ ಬರೊಂದಿತ್ತು. ದಾಂಡ ಇತ್ತೆ ಕಾಲ ಏತೋ 100 200 300 ವರ್ಷದ ಪಿರಪ್ಪದ ಇತಿಹಾಸ ಅಂಚೆ ಇತ್ತು. ಇತ್ತೆದ ಕಾಲ ಬಂದಾಗ ಪೂರ ಬದಲಾದ ದಾಲಜ್ಜಿ ಪೂರ ನಾಶ ಆದ ಬೋದಿತ್ತು. ಅವಾಗ ಮಾತ್ರ ನಮ್ಮ ತೆರೆದಿನಕ್ಲೇನು ಪೂರ ಲೆಪುಡಾದ ಮಾತ ಚಿಂತನೆ ಮಲ್ತ. ಅವಾಗ ಅರ್ವದ ಪ್ರಕಾಶ್ ಭಟ್ರಿಡ ಮಾತ ಕೇಳಿದ ಆರ್ನ ಮುಖೇನವಾದ ಈ ಜಾಗಡ್ ಸುರೂಕು ಅಲಂಗಾರು ಮಹೇಶ್ ಭಟ್ರಿಂದ ಆರೇನ ಲೆಪುಡಾದ ಮೂಲು ಪ್ರಶ್ನೆ ಚಿಂತನೆ ಮಲ್ತಿನ ಆರು ಮಾತು ಈತ ವಿಚಾರ ನಮಕ್ ಪಂಡೇರಿ ಹಿಡಿದು ಒಕ್ಕಲ್ಲ ದುಂಬು ಪಿರ ದುಂಬು ಪುರ ಅದು ಕರಿನ 2 ವರ್ಷ ಪಿರಪ ಕೂಡ ಈ ಜಾಗಡ್ ಪ್ರಾಯಶ್ಚಿತ್ತಲು ಮಾತ ಎಂಚಿನ ಮಾತ ಉಂಡು ಐಕ ಬೋಡ ಎಂಚಿನ ಪ್ರಾಯಶ್ಚಿತ್ತಲನ್ನು ಮಾತ ಮಲ್ತ ಕೂಡ ಒಂದು ಸಮಯ ಪೋಂಡು ಒಂದೊಂದು ಪೂರೆಲ್ಲ ಸೇರ್ದು ಮಲ್ಪಣಂತಿತ್ತು ನಾವು ಒರಿ ಎಡ್ದು ಆತ ದುಡ್ಡು ಬಾರ್ದು ಮಲ್ಪಣಂತಿತ್ತು ತಾಕತ್ಲಿಜ್ಜಿ ಪೂರ ಮಾತ ಕೂಲಿ ಬೇಲೆಗೆ ಪೋದು ಮಾತ ಕೆಲಸ ಮಲ್ಪಣಂತಿತ್ತು. ಅಲ್ಲ ಮಾತೆಲ್ಲ ಮಾತು ಏನಿತ್ತಂದ್ರೆ ಅಕ್ಲನ ಶಕ್ತಿ ಅನುಸಾರವಾದ ಕೆಲಸ ಮಲ್ತದೆ ಈತ ಮುಟ್ಟ ಬತ್ತುಂಡು. ಇವಾಗ ಕೋಡೆಡ್ ದಿನ ಮುಟ್ಟ ಈ ಜಾಗಡ್ ಅನೇಕ ರೀತಿಯ ಮಾತ ಕಾರ್ಯಕ್ರಮ ನಡ್ತುಂಡು. ಕಡೆ ತಂಗವಾದ ಇತ್ತೆ ನೇಮೋತ್ಸವ ಮಾತ. ಇವಾಗ ನನ್ನ ಮಾತ ಕ್ಷೇತ್ರ ಮಾತ ಬಂತೀರಿ ಎಡ್ಡೆ ಎಡ್ಡೆ ಬತ್ತದ ಕೈ ಮುಗಿಂದಾಂಡ ಆ ಕೆಲಸ ಎಡ್ಡೆಡ್ ಆಪುಂಡು. ಮುಖ್ಯವಾದ ನಾಗದೇವಿಯನ ಸನ್ನಿಧಾನ ನೀರಿದ ವಿಷಯ ಅಡಿಪು, ಸಂತಾನದ ವಿಷಯ ಅಡಿಪು, ವಿವಾಹದ ವಿಷಯ ಅಡಿಪು ಇಂಚಿನಿತ್ತಂದಾಂಡ ನಾಗರಕ್ತೇಶ್ವರನವಳು ಅಲ್ಪ ಒಂಜಿ ಐನಡೆತ್ತ ಕಲ್ಲು, ಒಂಜಿ ಮೂಜೆಡೆತ್ತ ಕಲ್ಲು, ಕೊಂಚ ಒಂಜೆಡೆತ್ತ ಕಲ್ಲು ಪಾಡೋಡು ಬಂತೀರಿ. ಆ ರೀತಿಡು ಪ್ರಶ್ನೆ ಇಂಚೆ ತೋಜಿದುಂಡು. ಆ ರೀತಿಡು ನಮ್ಮ ಮಲ್ತೊಂದು ಪೋತ ಮುಲ್ಪಲಂಚಿನ ವಾಸ್ತು ಪ್ರಕಾರ ಮಾತ ನಿರ್ಮಾಣ ಮಲ್ತ. ಒಂಜಿ ತೀರ್ಥಬಾವಿಯಿಂದಲ ಬೋಡಿತ್ತು ಐನ್ಲ ನಿರ್ಮಾಣ ಮಲ್ತದಂಡು. ಇವಾಗ ಆ ತೀರ್ಥಬಾವಿ ಇಡ್ಲ ನೀರನ್ನು ಮಾತ ಕೊಣದು ಐನೆ ಪರಿಹಾರ ಕೆಲವೊಂದು ಔಷಧಿದ ಗುಣಲ ಇಟ್ಟು ಇಪ್ಪುಂಡು ವಿಚಾರಣೆ ಅಪಗಾಕ್ಲು ಪಂಡದಿತ್ತೀರಿ. ಇಂತೆ ಮತ್ತೆ ಈತ ಅಭಿವೃದ್ಧಿ ಕೆಲಸ ಮಾತ್ರ ಸಹಕಾರ ಆತ ನನ್ನ ಈ ಕ್ಷೇತ್ರ ಬೆಳಗೋಡು ಭಕ್ತಾಭಿಮಾನಿಗಳು ಬರೋಡು ಬರ್ಮಣ ವಿಚಾರ ಆತ.
ಜ್ಯೋತಿಷಿಗಳ ಮಾರ್ಗದರ್ಶನದಂತೆ ಮುಂದಿನ ನಿರ್ಧಾರಗಳನ್ನು ಕೈಗೊಂಡ ಗ್ರಾಮಸ್ಥರು ನಾಗದೇವರ ಕಟ್ಟೆಯ ಜೊತೆ ದೈವಗಳ ಸಾನ್ನಿಧ್ಯದ ನಿರ್ಮಾಣಕ್ಕೆ ಮುಂದಾದರು. ಊರ ಮಂದಿಯ ಶ್ರಮದಾನ, ಅನೇಕರ ಸಹಕಾರದಲ್ಲಿ ಅಜೀರ್ಣಾವಸ್ಥೆಯಲ್ಲಿದ್ದ ಸಾನ್ನಿಧ್ಯ ಈಗ ಸುಂದರವಾಗಿ ಮರುನಿರ್ಮಾಣಗೊಂಡಿದೆ. ಏಪ್ರಿಲ್ 23 ಹಾಗೂ 24ರಂದು ಇಲ್ಲಿ ನಾಗದೇವರ ಪ್ರತಿಷ್ಠೆ ಹಾಗೂ ಗ್ರಾಮ ದೈವಗಳ ಪ್ರತಿಷ್ಠೆ ನಡೆದು ದೈವಗಳ ನೇಮೋತ್ಸವ ನಡೆದಿದೆ. ಆದರೆ ಇನ್ನು ಮುಂದೆ ಇಲ್ಲಿ ಪ್ರತಿ ವರ್ಷ ದೈವಗಳ ನೇಮೋತ್ಸವ ನಡೆಯುವುದಿಲ್ಲ. ಬದಲಾಗಿ 3 ವರ್ಷಕ್ಕೊಮ್ಮೆ ನೇಮೋತ್ಸವ ನಡೆಯಲಿದೆ.
ಬೇತೆ ವಿಚಾರ ಅಂಕುಲೊಂಜಿ ಯಾನೊಂಜಿ ಕೈತಲ್ದೈ ಮಾತಿರ್ಲ ಬತ್ತದ ಒಂಜಿ ಇಲ್ಲಿಗೆ ಕುಟ್ಟಿ ಪಾಡ್ನಗಲ ಒಂಜಿ ಕೇನೊಂದು ತೆರೆಂಜಿನ ಮಂಡ ಮೂಲೊಂಜಿ ದೋಷ ಉಂಡುಗೆ ಅಂದ್ ಪಂಡದೊಂದು ಬಟ್ಟೆ ಬದು ಕೇನ್ನಾಗ ಅಪಗ ದೋಷ ಉಂಡುಗೆ ಅಂದ್ ಬನ್ನಾಗ ದಾದ ಅನ್ನ ದೋಷ ಉಂಡೆ ಏರಂಡ ಕೈತಲ್ದಾಗ ಕೇನೊಡೊಂದು ಅಪಗ ಪೋದು ಏನನ್ನು ಬತ್ತದ ಪನ್ಪೆದೇರು ಅವಳು ಬೋದು ಎಂಕಲು ಪ್ರಾರ್ಥನೆ ಮಂತದು ಏಪ ಐಕ್ ಕಾಲ ಕೂಡ್ದು ಬರ್ಪುಂಡ ಅಪಗ ಎಂಕುಲು ಐನು ಮಾತೆರೆಯಲ್ಲಿ ಊರ್ದಾಕ್ಲೇನು ಪೂರ ಲೆತ್ತದು ಐಕ್ ಬೋಡಾಪಿನ ಜನಕ್ಲೇನು ಪೂರ ಲೆತ್ತದು ಎಂಕುಲು ಮಲ್ಪಬ ಎಂಕ್ಲೇದು ಒರೇ ಸಾಧ್ಯ ಇಜ್ಜಿಂದು ಪಂಡದೊಂದು ಎಂಕುಲು ಐಕ್ ಮಾತ ಪ್ರಾರ್ಥನೆ ಮಲ್ತೊಂದಿತ್ತ. ಅವೇ ಪ್ರಕಾರ ಪ್ರಾರ್ಥನೆ ಮಲ್ತೊಂದು ಲೆಕ್ಕನೆ ಇಂಚೆನೆ ಆನಾಗ ಒಂಜೊಂಜಿ ಉಚ್ಚುಲು ಬರ್ರೆ ಶುರುವಾಂಡು. ಅವು ಬತ್ತದು ಅವು ಮಾತ ಐತ ನಾನು ಐನು ಕೇಂದಾನಾಗ ಪಿರ ಅವು ನೆತ್ತ ಬಾಧೆ ಉಂಡು ಊರ್ದಕ್ಲೆ ಪೂರ ಎಡ್ಡೆ ಜಿನ್ ತೋಜಿಂಡು. ಅಂಚ ಐನು ಮಾತ ಎಂಚಿನ ಎತ್ತುಂಡಲ ಕೇನ್ಗ ಒಂದೊಂಜಿ ಪ್ರಶ್ನೆ ಚಿಂತನೆ ಪಾಡ್ಯ ಮಹೇಶ್ ಭಟ್ರು ಬಣ್ಣದ ಅಲಂಗಾರು ಅರಡ ಅಂಚನೆ ಕಿರಣ್ ಭಟ್ ಅಂಚನೆ ಬೇರೆ ಒಂಜಿ ನಮ್ಮ ಅರ್ವದ ಪ್ರಕಾಶ್ ಭಟ್ರು ಅರೆನ್ ಪೂರ ಎದುರು ದೀದು ಐನು ಕೇಂದಾನಾಗ ಇಂಚೆಂಚ ಅಭಿವೃದ್ಧಿ ಯಾವಡು ಅಂದ್ ಬಂಡೇರು. ಅಂಚ ಅಭಿವೃದ್ಧಿಗೆ ಪೂರ ಕೆಲಸ ಜತ್ತ ಊರ್ದಕ್ಲೆನ್ ಪೂರ ಸೇರ್ಸಾಯ ಸೇರ್ಸದು. ಈ ಜಾಗ ಮಾತ್ರ ಫಸ್ಟ್ಗೆ ಜಾಗ ಕೊರ್ಪುಜಿಂದೆ ಪಡೆದಿತ್ತೇರು. ಅಕಲು ನಾಗನ ಬನನ್ ಕರ್ತದು ಐನ ಒಂಜಿ ನೇಜ ಒಂಜಿ ಮರ ಇತ್ತು ನೆಟ್ಟು ಆ ಮಲ್ಲ ಮರನ್ ಕರ್ತದು ಐಟ್ ಪೂರ ಐನು ನಾಶ ಮಂತದು ಅಕಲು ಸೂಗೊರ ರೆಡಿ ಆದಿತ್ತೇರು. ಆ ಸೂಗೊರ ರೆಡಿ ಅನ್ನಾಗ ಇಂಕಲ್ ಮಾತ ಊರ್ದಕ್ಲು ಸೇರ್ದು ಐನು ಉಂತಾಯ ಐನು ಉಂತಾದ ಅಕಲು ಒಂಜಿ ಎಲ್ಲಿ ಒಂಜಿ ನೆಟ್ಟೊಂಜಿ ಗುರ್ತಿಲ್ಲ ಕಡ್ದಿತ್ತೇರು. ಅಂಚ ಐನು ಮಾತ ದೆತ್ತದು ಅಕಲು ಎಂಜಿನ ಅಂತೇರು ಐಕ ಪಂಜಿದ ಗಜಿಪು ಸಮೇತ ಕೊಂಡು ಐಕ ಪಾಡ್ದಿತ್ತೇರು. ಆಂಡಲ ದೇವರಿಗೆ ಪೂರ ಎಂಕಲು ಕೈ ಮುಗಿದು ಮಾತ ಮಾತೆರ್ಲ ಬತ್ತದು ಊರ್ದಕ್ಲೇನು ಮಾತ ಸೇರ್ಸದು ಐಕೊಂಜಿ ಮಾತೆರ್ಲ ಪ್ರಾರ್ಥನೆ ಮಂತ ಎಂಚಿನ ಆಂಡಲ ಐನು ಪೂರ ಸರಿ ಮಂತನ್ನ ಶಕ್ತಿಲೆಗಿತ್ತು ನಾವು ಎಂಕಲು ಮಾನವೇರು ನಿಕಲು ದೈವ ಶಕ್ತಿಲು ಅಂಚ ನಿಕ್ನಾಗ ಐಟ್ ಎಂಚಿನ ಇತ್ತಂಡಲ ಐನು ಮಾತ ನಿಕಲು ಸರಿ ಮಂತದ್ದು ಕೊರ್ದು ಊರ್ದ ಜನಕ್ಲೆ ಗೋಚಾರ ಕೊರ್ದು ಪ್ರಶ್ನೆ ಚಿಂತನೆ ಪೊರ್ಲು ತೋಜಾದು ಕೊರ್ದು ಐನು ಮಾತ ಮಲ್ಪಲೆ ಐದು ಬೊಕ್ಕ ಎಂಕಲು ಮುಂದುವರಿನ ಸಾಧನೆ ನಿಕ್ಲೆ ಕೊರಡು ಪಂಡದು ಎಂಕಲು ಈ ಕೆಲಸಕ್ಕೆ ಜತ್ತ ಪ್ರಶ್ನೆ ಚಿಂತನೆ ಈ ಕೆಲಸ ಜತ್ತ ಕೆಲಸ ಜತ್ತಿನ ಹಿಡಿದು ಬೊಕ್ಕ ಆಂಡ ಒಂಜೊಂಜಿ ಕೈಗೂಡದು ಬತ್ತಂಡು. ಆಂಡ ತಿಂಗೋಲು ಗಟ್ಲೆದ ಬೇಲೆ ಮಾತ್ರ ಪೂರ ಶ್ರಮದಾನ ಊರ್ದಕ್ಕಲ್ನ ಜೋಕುಲು ಬಾಲೆಲು ಅಕ್ಕನಕಲು ಅಣ್ಣನಕಲು ಮಾತೆಲ್ಲ ಪ್ರಾಯದಕ್ಕಲು ಮಾತೆಲ್ಲ ಸೇರಿದು ಮಾತ ಬೇಲೆ ಮಂತದ್ದು ಇಡೇ ಮುಟ್ಟ ಎತ್ತುಂಡು. ಎಂತ ನಿಪುನಗ ಐಕ್ ರಡ್ಡು ವರ್ಷಗೊರ ಕೋಲ ಅವ್ರು ತೋಜಿದಿತ್ತುಂಡು. ಅಂತ ವರ್ಷಗೊರ ಕೊರ್ರೆ ಸಾಧ್ಯ ಅಜ್ಜಿ ಮಾತ ಬಡವೆರು ಬೆನ್ಪನಕಲು ಇಪ್ಪು ನಮ್ಮಲು ಐಕ್ ಸಲದು 500,000 ಕೋಲ ಅವ್ರು ಪೌಂಡ ಐಕ್ ಸಾಧ್ಯ ಅಜ್ಜಿ ಅಂದ್ ಬಂಡದಂದು ಐಕ್ ಹಸ್ರಣ್ಣೇರು ಪಿರ ಪಂಡೇರು ಐಕ್ ಒಂಜಿ ಆಯ್ತಂಡ ಸ್ವಾರಿ ಬಾರ್ದು ತೂಕ ಅಂದು. ಅಂಚ ಸ್ವಾರಿ ಬಾರ್ದು ತೂನಾಗ ನಿಕಲು ಆಡು ಮೂಜಿ ವರ್ಷ ಗಂಡ ಕೊರೋಡು ಅಪಗ ಐತ ಪ್ರಾಯಶ್ಚಿತ್ತಾಗ ಒಂಜಿ ದೇವರ ಪೂಜೆ ಮಲ್ಪೋಡು ಸತ್ಯನಾರಾಯಣ ದೇವರ ಕತೆ ಮಲ್ಪೋಡು ಮಂಡೇರು. ಅಂಚ ಐಕ್ ಒತ್ತೊಂದು ಸ್ವಾರಿ ಬಾರ್ದು ತೂನಾಗ ಅವು ಆವು ತೋಜಿದಿಂಡು. ಅವೇ ಪ್ರಕಾರ ಐತ ಆ ಬಟರ್ನಕಲ್ನ ಮುಖಾಂತರ ಎಂಚೆಂಚ ಪ್ರಶ್ನೆ ಪಂಡರ ಆ ಮುಖಾಂತರ ಎಂಕುಲು ರೂಟ್ರು ಪೋನುಲ್ಲ ಅಂಚನಗ ಇನಿ ಮುಟ್ಟದ ಈ ಶಾದಿಗೆ ಎತ್ತುಂಡು. ನನ್ನದ ಮಾತ ಊರುನು ಪೂರ ಎಡ್ಡೆ ಮನ್ಪು ನಾವು ಮಾತೆರೆಲ್ಲ ಜೋಕುಲು ಬರಲಿ ವಿದ್ಯೆ ಬುದ್ಧಿ ಜ್ಞಾನ ಶಕ್ತಿ ಪೂರ ಕೊರ್ದು ಎಡ್ಡೆಡ್ಡೆ ಕೆಲಸ ಕಾರ್ಯಕ್ಕೆ ಪೋಡು ಬಂದದ್ದು ಅಕಲ್ನ ಮಿತ್ತು ಪೂರ ಬಾರ ಬಾರ್ದು ನಾಗರಕ್ತೇಶ್ವರಿ ಕಲ್ಲುಟ್ಟಿ ಕಲ್ಲುಕುಡೆ ಕಾಲಮ್ಮ ಅಮ್ನೂರು ಭೈರವೆ ಮೊಗಲ ಮಾತ ಮಿತ್ತು ಬಾರ ಬಾರ್ದು ಎಂಕುಲು ಈ ಕೆಲಸ ಜತ್ತ ಇನಿತ ದಿನಟ್ಟು ಕೋಟದ ದಿನಟ್ಟು ಕಾರ್ಯಕ್ರಮ ಅಂಡು ಇಂಥ ದಿನಟ್ಟು ಕಾರ್ಯಕ್ರಮ ಆವನುಂಡು. ಅಂಜ ನನ್ನ ಪೊರ್ಲೂಡಾಕಲು ನನ್ನ ಒರ್ಂಬದಿಂತ ಪೇರ್ಮೈ ಪಾರಂಡು 16 ದಿನ ತಂದು 16 ದಿನ ಪೇರ್ಮೈ ಪಾರಂಡು ಬೊಕ್ಕ 42 ದಿನಕ್ಕೆ ದೃಢಗಲಸ ಉಂಡು. ಅಡೆಮುಟ್ಟಂಗ್ಲೆ ದೇವರು ಪೊರ್ಲೂಡು ಮಲ್ತದ್ದು ಊರು ಎಡ್ಡೆ ಮಲ್ಪಾಡು ಬಂದದ್ದು ಪಿದಾಡ್ದ.
ಊರಿನ ದೈವ ಊರಿನ ಎಲ್ಲರಿಗೂ ಸಂಬಂಧಪಟ್ಟಿದ್ದು. ಯಾರೋ ಒಬ್ಬ ಶ್ರೀಮಂತ ವ್ಯಕ್ತಿ ಒಂದು ಸಾನ್ನಿಧ್ಯವನ್ನ ನಾನೇ ಅಭಿವೃದ್ಧಿಗೊಳಿಸ್ತೇನೆ ಅಂತ ಹೇಳಿದ್ರೆ ಅದನ್ನ ದೈವಗಳು ಒಪ್ಪೋದಿಲ್ಲ ಅಂತಾರೆ. ಹೀಗಾಗಿ ಕ್ಷೇತ್ರದ ಏನೇ ಅಭಿವೃದ್ಧಿ ಕಾರ್ಯಗಳಿದ್ರೂ ಅದು ಊರಿನವರ ಸಮಕ್ಷಮದಲ್ಲೇ ನಡೀಬೇಕು. ಇಲ್ಲಿ ಕೂಡ ಗ್ರಾಮಸ್ಥರಿಂದ ಶ್ರಮದಾನ ನಡೆದು ಅನೇಕರ ಸಹಕಾರದಲ್ಲಿ ದೈವಸ್ಥಾನಗಳು ನಿರ್ಮಾಣವಾಗಿ ದೈವಗಳ ಪರಿಕರಗಳು ಸಾನ್ನಿಧ್ಯ ತಲುಪಿದೆ. ಈಗ ಸಾನ್ನಿಧ್ಯ ಸುಂದರವಾಗಿ ಬೆಳಗ್ತಾ ಇದೆ. ಹೀಗಾಗಿ ಈ ಕಾರ್ಯಕ್ಕೆ ಸಹಕರಿಸಿದ ಎಲ್ಲರಿಗೂ ಶ್ರೀ ನಾಗರಕ್ತೇಶ್ವರಿ ಸೇವಾ ಟ್ರಸ್ಟ್ ಇದರ ಅಧ್ಯಕ್ಷರಾದ ಶಶಿರಾಜ್ ಶೆಟ್ಟಿಯವರು ತುಂಬ ಹೃದಯದಿಂದ ಧನ್ಯವಾದ ತಿಳಿಸಿದ್ದಾರೆ.
ಊರ್ದ ಮಾತಾ ಸಭೆ ಎಡ್ಡೆ ಜನಕುಲ್ನ ಸಹಕಾರದೊಟ್ಟಿಗೆ ಎಡ್ಡೆ ರೀತಿ ರಾವೊಂದುಂಡು. ನಾಗನ ನಾಗದೇವರ ಪ್ರತಿಷ್ಠೆ ಆದ ಐದು ಬೊಕ್ಕ ಪಿಲ್ಚಾಮುಂಡಿ ದೈವದ ಪ್ರತಿಷ್ಠೆ ಆತನೆ. ಐದು ಬೊಕ್ಕ ನಮ್ಮ ಮುಲ್ಪ ಕಲ್ಕುಡ ಕಲ್ಲುಟ್ಟಿ ಕಾಲಮ್ಮನ ಪ್ರತಿಷ್ಠೆ ಆದ ಮಾಮ್ಮಾಯಿನ ಪ್ರತಿಷ್ಠೆ ಆತನೆ. ಅಜೀರ್ಣಾವಸ್ಥೆ ಇತ್ತಿನಂಚಿನ ಜಾಗನ ಒಂಜಿ ಮುಲ್ಪದಿನ ಯುವಕರ ಬೊಕ್ಕ ಈ ಒಂಜಿ ಸುತ್ತಮುತ್ತ ಇಪ್ಪುನ ಒಂಜಿ ನಲ್ಪ ಇಲ್ಲದಾಕಲು ಮಸ್ತ್ ಸಮಸ್ಯೆಡ್ ಒಂಜಿ ಆತ ಇಲ್ಲದಾಕಲು ಬೇತೆ ಬೇತೆ ದಿಕ್ಕಡ್ ಪ್ರಶ್ನೆ ಕೇಂದ್ರ ಪೋನಾಗ ಅಕ್ಲೆಗೆ ಇಂಚಿನ ಸಮಸ್ಯೆ ಉಂಡು, ನಿಕ್ಲ ಜಾಗಡ್ ಒಂಜಿ ದೇವಿ ಸಾನ್ನಿಧ್ಯ ಉಂಡು, ನಾಗನ ಒಂಜಿ ನಿಕ್ಲೆಗ್ ಅಲ್ಪ ಉಪದ್ರ ಉಂಡು, ಅಜೀರ್ಣಾವಸ್ಥೆ ಇಪ್ಪುನೆರ್ದಾದ್ರ ಅವು ಪ್ರೇತ ಆದ ನಿಕ್ಲೆಗ್ ಉಪದ್ರ ಮಲ್ತೊಂದು ಐಕ್ ಬೋಡಾಯಿನ ವ್ಯವಸ್ಥೆಯನ್ನು ಮಲ್ತಾರ ಅನ್ನ ನಿಕ್ಲೆ ಸುಭಿಕ್ಷೆಡ್ ಜೀವನ ಮಲ್ಪರ ಆಪುಂಡು ಪನ್ಪುನ ವ್ಯವಸ್ಥೆಯನ್ನು ಮಲ್ತೇರೆ. ಐದು ಬೊಕ್ಕ ದೇವೆರೆ ಬೋಡಾಯಿನೇನೆ ಐಕ್ ಬೋಡಾಯಿಲೆ ಪೂರ ವ್ಯವಸ್ಥೆಯನ್ನು ಮಲ್ತೊಂದು ಪೋತೇರು. ಐಕ್ ಸಹಕಾರ ಮಲ್ತನಂಚಿನ ಮಾತೆರೆಲ್ಲ ಯಾನೆ ಧನ್ಯತೆ ಅಭಿನಂದನೆ ಕೊರೊಂದಾಕ್ಲೆಗ್. ಐಟ್ಲ ಪ್ರಮುಖವಾದ ನಮ್ಮ ಶಶಿಧರ್ ಶೆಟ್ರ್ ಬರೋಡ ಬೊಕ್ಕ ನಮ್ಮ ಮಾಜಿ ನಮ್ಮ ಮಾನ್ಯ ಶಾಸಕರಾಯನಂಚಿನ ಹರೀಶ್ ಪೂಂಜೆರಾದಿಪ್ಪು, ಶೇಖರ್ ಶೆಟ್ರು, ನಮ್ಮ ಮನಸ್ವಿ ಉಮೇಶ್ ಶೆಟ್ರಾದಿಪ್ಪು, ಸುಕೇಶ್ ಕಡಂಬು ಸುಕೇಶ್ ರಾದಿಪ್ಪು, ಅರಮಲೆ ಬೆಟ್ಟದ ಮುಕ್ತೇಶ್ವರ ಸುಕೇಶ್ ಕಡಂಬು ಆರ್ ನಮಕ್ ದೈವದ ಮಾಡಗ ಬೋಡೈನಂಚಿನ ಮರತ ವ್ಯವಸ್ಥೆ, ಮನೆ ಮಂಚವನ್ನು ನಮ್ಮ ಎಂಗ್ಲ ಸಮಿತಿದ ಕಾರ್ಯದರ್ಶಿ అయినంಚಿನ ಪ್ರೇಮ್ ಕುಮಾರ್ ಕೊಡ್ತೇವೆ. ಅಂಚ ಮಾತ ರೀತಿಲ್ಲ ಎಡ್ಡೆ ಸಹಕಾರ ದಿಕ್ಕದಲ್ಲಿ ನನ್ನ ಯಾನೊಂಜಿ ಈ ಊರ್ದೆ ಹತ್ತಂದಲ್ಲ ಏನೊಂಜಿ ಅಧ್ಯಕ್ಷ ಮಲ್ತಿದ್ದೇವೆ. ಅಧ್ಯಕ್ಷ ಅದು ಏನಾರ್ದು ಏತ್ ಎಫರ್ಟ್ ಪಾಡ್ರ ಆತ ಎಫರ್ಟ್ ಪಾಡ್ದು ಎಡ್ಡೆ ರೀತಿದ ಈ ಇಡೆ ಮುಟ್ಟ ಏನಾಯ್ತ ವ್ಯವಸ್ಥೆ ಇತ್ತೆ. ನನ್ನ ದುಂಬಗಲೆ ಯಾನ್ ಎತ್ತೊಟ್ಟಿಗೆ ಏಪಾಗ್ಲ ಇಪ್ಪೆ ಅಂತ ಬನೊಂದು ಎಂಗ್ಲ ಟ್ರಸ್ಟ್ ಮಲ್ತಿದ್ರೆ ಐಟ್ಲ ಏನ ಅಧ್ಯಕ್ಷ ಆದ್ರೆ ಏಪಾಗ್ಲ ಎಂಗ್ಲ ಟ್ರಸ್ಟ್ನು ಎಡ್ಡೆ ರೀತಿದ ಉದ್ದೇಶಕ್ಕೆ ಎಂಗ್ಲ ಉಪಯೋಗ ಮಲ್ತೊಂದು ಈ ಊರು ನನ್ನ ಒವೇ ರೀತಿದ ಕಷ್ಟ ಬರಂದ್ಲಿಕ್ಕೆ ಈ ದೈವಲು ನನ್ನ ಎಡ್ಡೆ ರೀತಿಯ ತೂವನ ಪನ್ನೊಂದು ಶ್ರಮದಾನ ಪನ್ಪುನವೇ ಒಂಜಿ ಭಯಂಕರ ವಿಶೇಷ ಅಂದಾತಂದು. ದಯ ಪನ್ನೊಂದಂಡ ಒಂಜಿ 30-40 ದಿನ ಇಂಚಿಗಂತೂ ಕೇನುಡು ನಿಂಚಿ ದಿನಕ್ಕೆ 50 ಜನ ಇತ್ತೇರಿ. ಸ್ಟಾರ್ಟಿಂಗ್ ಒಂಜಿ 10-15 ಜನ ಶುರು ಜನ ಶ್ರಮದಾನ ಒಂಜಿ 3 ತಿಂಗಳು ದಿಂಚಿ ಏಪ ನಮ್ಮ ಕೆಸರಲ್ಲಿ ಪಾಡ್ಯನ ಕೆಸರಲ್ಲಿ ಪಾಡ್ನೆ ಹಿಡ್ದ ಬುಕ್ಕ ಒಂಜಿ ದಿನದ ಬಿಡುವಿಜ್ಜಂದಿನ ಶ್ರಮದಾನ. ಅವೇ ಅನೇಕ ಕಡೆ ಬಂಡಿಲೆ ಕೊಟ್ಟು ನಮ್ಮ ದುಡ್ಡು ಕೊಡ್ದು ಸಂಬಳ ಕೊಡ್ದು ಮಲ್ಪುಡು ನನ್ನ ಕಡಿಮೆ ಒಂಜಿ 10-15 ಲಕ್ಷ ರೂಪಾಯಿದ ವ್ಯವಸ್ಥೆ. ಅವು ಕಾಲಿ ನಮ್ಮ ಮಣ್ಣು ಗರಿಪುನ ಬೇಲೆ ಅಂದತ್ತು ಮೇಸ್ತ್ರಿ ಬೇಲೆ ಮಲ್ಪುನಕ್ಲಿರ್ದು ಬತ್ತನ ಗುಯಲ್ದ ಬೇಲೆ ಬತ್ತ ಒಟ್ಟುಗು ಮಲ್ತನಕ್ಕೆಲ್ಲ ಶ್ರಮದಾನದ ಮುಖಾಂತರ ಮಲ್ಪರೆ ಹೆಲ್ಪ್ ಆತೇರಿ. ಏರು ಮಾತ ನಮ್ಮ ಕಾಣಿ ಆ ಮೇಸ್ತ್ರಿ ಬೇಲೆ ದೊಟ್ಟುಗ ಆದಿಪಡ ಈ ಆಚಾರ್ಯ ವರ್ಗದ ಬೇಲೆ ಮಲ್ಪನಕ್ಲ ಆದಿಪಡ ಏರು ಮಾತ ಸಹಕಾರ ಮಲ್ತೇರೆ ಅಕ್ಲೆಗೆ ಮಾತೆರಿಗ್ಲ ಎಡ್ಡೆ ರೀತಿದ ದೈವದ ಅನುಗ್ರಹ ಆವಡ ಪನೊಂದು ದೇವೆರ್ನ ಅಕ್ಲೆಗೆ ಮಾತಾಕ್ಲೆ ಇಲ್ಲದಕ್ಲೆಗೆ ಎಡ್ಡೆ ರೀತಿ ರಾವಡ ಅನುಗ್ರಹ ಆವಡ ಪನೊಂದು ಏನು.
ಮೊನ್ನೆ ಮೊನ್ನೆಯಷ್ಟೇ ಓಡೀಲು ಗ್ರಾಮದಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವರ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆದಿದೆ. ಈಗ ಮತ್ತೊಂದು ಸಾನ್ನಿಧ್ಯ ಜೀರ್ಣೋದ್ಧಾರಗೊಂಡಿದೆ. ಇಲ್ಲಿ ನಡೆಯಬೇಕಿದ್ದ ಎಲ್ಲಾ ಕಾರ್ಯಗಳನ್ನ ಶಾಸ್ತ್ರೋಕ್ತವಾಗಿ ನಡೆಸಲಾಗಿದೆಯೇ ವಿನಃ ಆಡಂಬರದಿಂದ ಅಲ್ಲ. ಈ ಪುಣ್ಯ ಕಾರ್ಯದಲ್ಲಿ ಗ್ರಾಮಸ್ಥರು, ಸ್ಥಳೀಯ ಊರಿನವರು ಪಾಲು ಪಡೆದಿದ್ದಾರೆ. ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಉದ್ಯಮಿ ಶಶಿಧರ ಶೆಟ್ಟಿಯವರು ನಾಗವನವನ್ನ ಪ್ರಕೃತಿದತ್ತವಾಗಿ ಉಳಿಸಿಕೊಳ್ಳೋಣ ಎಂದು ಕಿವಿಮಾತು ಹೇಳಿದ್ದಾರೆ. ಜೊತೆಗೆ ದೈವಗಳ ಕಾರ್ಣಿಕವನ್ನ ವಿವರಿಸಿ ನಮ್ಮ ಸಂಸ್ಕೃತಿಯನ್ನ ಉಳಿಸಿಕೊಳ್ಳೋಣ ಎಂದಿದ್ದಾರೆ.
ಇನಿ ಮೂಲು ನಮ್ಮ ಮಾತೆಲ್ಲ ಸೇರೊಂದು ಈ ಊರುಡು ನಂಗೆ 10 ಸೆನ್ಸ್ ಜಾಗ ಬಿಡುತ್ತ 35 ಸೆನ್ಸ್ ಜಾಗನ ನಾಗದೇವರ ಪರಿವಾರ ದೇವರ ನಂಗೆ ಎತ್ತಾದ ಕೊಡ್ತೇರು. ಅಲ್ಲಿ ಉರಿಪೋನಂಚಿನ ಕೆಲಸ ನಮ್ಮಾಡ್ದ ಆವಡುಂದಾಂಡ ನಾವು ಮಾತೆಲ್ಲ ಇಂಚಿನ ಕೆಲಸ ಅಪಗಪಗ ಬತ್ತೊಂದು ಈ ಈ ಜಾಗನ ಬೊಳೆಪಾಡು ಜಾಗ ಎಂಚ ಬೊಳೆಪಾಡು ಅಂತ ಕೇಳಿದಾಂಡ ಎಂಚಿನ ನಿಕ್ಲು ಬೇಲೆ ಮಂತರ ಅವು ಶಾಶ್ವತವಾಯಿನ ಬೇಲೆ. ನನಗೆ ಇಂಟರ್ಲಾಕ್ ಪಾಡ್ದು ಬೇತಾಲ ಪಾಡ್ದು ಒಂಜಿನ ಪ್ರಕೃತಿದತ್ತವಾದ ಹೊರತೊಂದು ಬಲೆ ಎಕಡೆ ತಾನೇ ನಮ್ಮ ನಾವರ ಸರ್ ಪಾತ್ರ ಲೆಕ್ಕನೆ ಸುತ್ತಲ ನಾಗ ಬನತ್ತ ಲೆಕ್ಕ ನಾಗ ವನನ ನಿರ್ಮಾಣ ಮನ್ಪುಲಿ ನಾಗನ ಬರಿಟು ಎಂಚಿನ ಮಾತ ದೈಲ್ ಬೋಡ ಆ ದೈನ್ ನಡ್ಕ ನಮ್ಮ ಅವು ಹೊರ ಒಂಜಿ ಬರ್ಸ ಬುಲೆ ಬೊಕ್ಕ ಅವು ತನ್ನಾತಿಗೆ ಬುಳೆ ಎಂದು ಪೋಪುಂಡು. ನಮ್ಮ ಪ್ರಕೃತಿ ಆರಾಧನೆ ಪ್ರತಿಯೊಂಜಿ ವಿಷಯ ಇಲ್ಲ ದೈವನ ರೂಪೋಡು ನಮ್ಮ ದೇವ್ ಕಾಡು ಪೋಣದಾಂಡ ಪಂಜುರ್ಲಿ ಬೇತೆ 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 ರೀತಿ ನಮ್ಮ ಆರಾಧನೆ ಮನ್ಪ ಪ್ರಾಣಿ ಪಕ್ಷಿ ಒಂಡ ಮಾತ ಜಾತಿ ನಮ್ಮ ದೈವ ಮಾತ ಪ್ರಾಣಿ ಪಕ್ಷಿ ನಮ್ಮ ದೈವ ದೈವ ದೇವರನ್ನು ತೂರ ಸಾಧ್ಯತೆ ಇಪ್ಪು ನಮಕ್. ಅಂಚ ಈ ಜಾಗನ ಪೊರ್ಲುಡು ಬೆಳೆಪಾಗ ಸುತ್ತ ಮಲ್ಲ ಮರ ಆಪುಲೆಕ ನನೊಂಜಿ ಪೀಳಿಗೆಗೆ ನಮ್ಮ ನೆನ್ನು ದುಂಬುದ ಪೀಳಿಗೆಗೆ ಹೊರ್ತು ಕೊರ್ಪಲೆಕ ಮಾತೆರ್ಲ ಎಡ್ಡ ರೀತಿಡು ಬೆನ್ಕ ಅಂದ್ ಪಣೊಂದು.
ನಮ್ಮ ತುಳುನಾಡಿನ ದೈವದೇವರು ಹಿಂದಿನ ಕಾಲದಲ್ಲಿ ಯಾವ ರೀತಿಯಾಗಿ ತಮ್ಮ ಕಲೆ ಕಾರ್ಣಿಕದಿಂದ ನೆಲೆಯಾಗಿತ್ತು, ಈಗಲೂ ಅಷ್ಟೇ ಕಾರ್ಣಿಕದಿಂದ ಈ ಮಣ್ಣಿನಲ್ಲಿ ತಮ್ಮ ಇರುವಿಕೆಯನ್ನು ಗುರುತಿಸಿಕೊಳ್ಳುತ್ತಾ ನಮ್ಮ ಜೊತೆಗಿದೆ. ಪಾಶ್ಚಿಮಾತ್ಯ ಸಂಪ್ರದಾಯಗಳಿಗೆ ಮಾರು ಹೋಗಿ ನಾವು ಬದಲಾಗಿದ್ರೂ ದೈವಗಳು ಬದಲಾಗಿಲ್ಲ. ಹೀಗಾಗಿ ನಮ್ಮ ತುಳುನಾಡ ಸಂಸ್ಕೃತಿಯನ್ನ ಆಡಂಬರವಿಲ್ಲದೆ ಉಳಿಸಿಕೊಳ್ಳುವುದು ತುಳುನಾಡಿನವರ ಜವಾಬ್ದಾರಿ. ಗುಂಪಲಾಜಿಯಲ್ಲಿ ನೆಲೆಯಾದ ನಾಗದೇವರು, ಸಮಸ್ತ ದೈವಗಳು ಈ ಊರನ್ನ ಬೆಳಗಲಿ ಎಂಬುದೇ ನಮ್ಮ ಆಶಯ. News bureau, Praja Prakasha news, Belthangady. ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.